Audio Jungle.
Ganga ಮಕ್ಕಳು ಬಾಳಲಿ ಬೆಳಗಲಿ, ಬಾಳಲಿ ಬೆಳಗಲಿ ಗಂಗಾ ಮಾತೆ ಮಕ್ಕಳು. ಭಾರತದ ಚರಿತೆಯಲ್ಲಿ ಅಮರವಾಗಿರುತ್ತಿರಲಿ, ಭಾರತದ ಚರಿತೆಯಲ್ಲಿ ಅಮರವಾಗಿರುತ್ತಿರಲಿ ಎಂದೆಂದು ಗಂಗಾ ಮಾತೆ ಮಕ್ಕಳು. ಬೆಳೆಯಲಿ ಗಂಗಾ ಮಾತೆ ಮಕ್ಕಳು, ಮುಂದೆಂದು ಗಂಗಾ ಮಾತೆ ಮಕ್ಕಳು. ಬೆಳಗಲಿ ಗಂಗಾ ಗಂಗಾ ಮಕ್ಕಳು. ಬಾಳಲಿ ಬೆಳಗಲಿ, ಬಾಳಲಿ ಬೆಳಗಲಿ ಗಂಗಾ ಮಾತೆ ಮಕ್ಕಳು. ಭಾರತದ ಚರಿತೆಯಲ್ಲಿ ಅಮರವಾಗಿರುತ್ತಿರಲಿ, ಭಾರತದ ಚರಿತೆಯಲ್ಲಿ ಅಮರವಾಗಿರುತ್ತಿರಲಿ ಎಂದೆಂದು ಗಂಗಾ ಮಾತೆ ಮಕ್ಕಳು. ಬೆಳೆಯಲಿ ಗಂಗಾ ಮಾತೆ ಮಕ್ಕಳು, ಮುಂದೆಂದು ಗಂಗಾ ಮಾತೆ ಮಕ್ಕಳು. ಬೆಳಗಲಿ ಗಂಗಾ ಗಂಗಾ ಮಕ್ಕಳು. ಬಾಳಲಿ ಬೆಳಗಲಿ, ಬಾಳಲಿ ಬೆಳಗಲಿ ಗಂಗಾ ಮಾತೆ ಮಕ್ಕಳು. ಭಾರತದ ಚರಿತೆಯಲ್ಲಿ ಅಮರವಾಗಿರುತ್ತಿರಲಿ, ಭಾರತದ ಚರಿತೆಯಲ್ಲಿ ಅಮರವಾಗಿರುತ್ತಿರಲಿ.
ಬಂದಿದೆ. ಈಗಿನ ಈಗ ನಾ ಇವತ್ತಿನ ದಿವಸ ಇದು ಒಂದು ಎರಡನೇದಾಗಿ ಪೊಲೀಸ್ ಸಮಾಜ ಕೆಟಗರಿ ಒನ್ ತರ್ಬೇಕಂತೇಳಿ ವೀರಪ್ಪ ಅವ್ರಿಗೆ ಕರೆಸಿ ಹದಿನೈದು ಇಪ್ಪತ್ತು ಜನ ಸೇರಿಸಿ ನೋಡಿ ವೀರಪ್ಪ ಅವ್ರು ಹೇಳಿದ್ರು, ಬಾಬುರಾವ್ ಚಿಂಚನಸೂರ್ಗ ಮಕ್ಕಳಿಂದ ಕೊರಗದೆ, ತಾಯಿ ತಂದೆ ಕೊರಗದೆ, ಸಮಾಜವೇ ಸೋದರು, ಸಮಾಜವೇ ಬಂಧು, ಸಮಾಜವೇ ತಾಯಿ ತಂದೆ ಮಹಾನಾಯಕರು ಬೆಳಿಬೇಕು. ಕೆಟಗರಿ ಒನ್ನಿಂದ ಬೇರೆ ಅಂತಂದ್ರು. ಇವತ್ತಿನ ದಿವಸ ನಾನು ನಾನು ಹುಟ್ಟು ಬಂದಿದ್ದು, ನಾವಿರೋದು ಗಂಡ ಹೆಂಡತಿ ಇಬ್ಬರೇ, ಮಕ್ಕಳೆಲ್ಲ. ಇವತ್ತಿನ ದಿವಸ ಸಮಾಜ ಸಲ ಹುಟ್ಟಿನಿ, ಸಮಾಜ ಸಲ ಸಾಯ್ತೀನಿ. ಇವತ್ತಿನ ದಿವಸ ನಾ ಹೇಳ್ಬೇಕಾಗಿದ್ರೆ, ಇವತ್ತು ಹೇಳಿ ಇವತ್ತು ಹೇಳ್ಬೇಕಾಗಿದ್ರೆ ನೀವೆಲ್ಲ ಒಕ್ಕಟ್ಟಾಗಿ ಇಷ್ಟು ದೊಡ್ಡ ಪ್ರಮಾಣದಾಗ ಐದಾರು ಲಕ್ಷ ಜನ ಸೇರಿ ಒಟ್ಟಿಗೆ ಸೇರಿ ನಿಮ್ಮ ಸ್ವಾಭಿಮಾನ, ನಿಮ್ಮ ಉತ್ಸಾಹ, ನಿಮ್ಮ ಜೋಶ್ ನೋಡಿ ತಮ್ಮ ಎಲ್ಲರಿಗೂ ತಮ್ಮ ಸಮಾಜ ಕುಲ ಬಂದು ತಮ್ಮ ಪಾದಕ್ಕೆ ನಮಸ್ಕಾರ. ಈಗಿನ ದಿವಸ ನಾವೀಗ ಈಗಿನ ದಿವಸ ನಾನೀಗ ಸಂಪುಟದಲ್ಲಿ ಚೇರ್ಮನ್ ಇದ್ದೀವಿ. ಇವತ್ತಿನ ದಿವಸ ಮಲ್ಲಿಕಾರ್ಜುನ ಖರ್ಗೆ ಅವರಲ್ಲಿ, ಪ್ರಿಯಾಂಕಾ ಖರ್ಗೆ ಅವರಲ್ಲಿ, ಮುಖ್ಯಮಂತ್ರಿಯಲ್ಲಿ, ಡಿ ಕೆ ಶಿವಕುಮಾರ್ ಎಲ್ಲ ಡೆಲ್ಲಿಂದ ಫೈಲ್ ವಾಪಸ್ ಬಂದಿದೆ. ಇವ್ರ ಜೊತೆ ಡಿಸ್ಕಸ್ ಮಾಡಿ ಡಿ ಕೆ ಶಿವಕುಮಾರ್, ಖರ್ಗೆ ಅವರು, ಮಲ್ಲಿಕಾರ್ಜುನ್ ಖರ್ಗೆ ಅವರು ಸಿದ್ದರಾಮಯ್ಯ ಜೊತೆ ಡಿಸ್ಕಸ್ ಮಾಡಿ ಪುನಃ ಡೆಲ್ಲಿಗೆ ಹೋಗಿ ಎಸ್ ಟಿ ಮಾಡೋ ಸಲುವಾಗಿ ಇದು ನಮ್ಮ ಯುದ್ಧ ಚಾಲುವಾಗಿದೆ. ಇನ್ನು ಎಸ್ ಟಿ ಮಾಡೋದನ್ನು ಬಾಬುರಾವ್ ಚಿಂತದ್ದು ಕೊನೆ ಆಗ್ತದೆ. ನಾನು ನಾನು ಹುಟ್ಟು ಬಂದಿದ್ದು ಸಮಾಜ ಸಲುವಾಗಿ, ಸಾಯೋದು ಹುಟ್ಟ ಸಲುವಾಗಿ. ಬಾಬುರಾವ್ ಚಿಂತಂತರು ಬಾಬುರಾವ್ ಚಿಂತದ್ದು ಕೊನೆ ಆಸೆ. ನಾನು ಎಸ್ ಟಿ ಮಾಡೇ ಪ್ರಾಣ ಬಿಡೋದು. ನಾವು ಹುಟ್ಟಿದ್ವಿ. ಇವತ್ತು ನಾವು ಕೋಲಿ ಸಮಾಜ ಮುಖಂಡರು ಭೀಮನ ಸಾಲಿ ನಾವು ಕೂಡ ಹೋರಾಟ ಮಾಡಿದೆವು. ನಮ್ಮ ನೇತ ಇವತ್ತೇನು ನಾವು ಸಮ್ಮೇಳನ ಮಾಡಿದೆವು ಎಸ್ ಟಿ ಸಮಾಜ ಭೀಮನ ಸಾಲಿ ಒಬ್ರು ಕೋಲಿ ಸಮಾಜ ಪ್ರಭಾವ ನಾಯಕ ಇದ್ದಾರೆ, ಅವ್ರನ್ನು ಸೇರಿ ನಾಳೆ ನಮ್ಮ ಯುದ್ಧ ಚಾಲು ಆಗ್ತದೆ ಎಸ್ ಟಿ ಹೋರಾಟ. ನಾವು ಭೀಮನ ಸಾಲಿ ಸೇರಿ ನಾಳೆಗೆ ಕೋಲಿ ಸಮಾಜ ಎಸ್ ಟಿ ಮಾಡೋ ತನಕ ನಾವಿನ್ನು ಮುಂದೆ ನಿದ್ದೆ ಮಾಡೋದು ಇಷ್ಟು ಹೇಳಿ ಅದಕ್ಕೆ ಈಗ ತಡಿ ಇರ್ದಾರ. ನಾನು ಭೀಮನ ಸಾಲಿ ಸೇರಿ ನಾಳೆಗೆ ಎಸ್ ಟಿ ನಮ್ ಚಾಲು. ಹೀಗಾಗಿ ಬಾಬುರಾವ್ ಚಿಂಚನಸೂರ್ ಸುಮ್ಮನೆ ಸಾಯ್ತಿಲ್ಲ, ಕೋಲಿ ಸಮಾಜ ಎಸ್ ಟಿ ಮಾಡೇ ಸಾಯ್ತು. ಇಷ್ಟೊಂದು ಹೇಳಿ ಇದು ಇಷ್ಟೊಂದು ಹೇಳಿ ತಮ್ಗೆಲ್ಲರಿಗೆ ಪಾದಕ್ಕೆ ನಮಸ್ಕರಿಸ್ತೇನೆ. ಒಂದು ಭಾಷಣ ಜೈ ಹಿಂದ್, ಜೈ ಕರ್ನಾಟಕ.
ದಾಸರು ವಾಲ್ಮೀಕಿ ಇವತ್ತು ಎಲ್ಲ ಮಾನವ ಧರ್ಮದ ಕಲ್ಯಾಣಕ್ಕಾಗಿ ದುಡಿಯುವಂತವರು. ಇಂಥ ಒಂದು ಸಂದರ್ಭದಲ್ಲಿ ಏನಾರ ನೀವು ಈ ಸಮಾಜಕ್ಕೆ ಇದೇ ರೀತಿ ಮುಂದುವರೆದ್ರೆ ಇವತ್ತು ಸರ್ಕಾರ ಕೂಡ ಎಚ್ಚರಿಕೆ ಕೊಡ್ತೇವೆ, ಸರ್ಕಾರ ಕೂಡ ಎಚ್ಚರಿಕೆ ಕೊಡ್ತಾ ಇದೆ. ನಮ್ಮ ಮತ ಇನ್ ಮ್ಯಾಗ ನಾವು ಬಂದ್ ಮಾಡ್ತೀವಿ, ನಮ್ಮ ನ್ಯಾಯ ಸಿಕ್ಕರೆ ಮುಂದೆ ನಡೀತೀವಿ ಅಂತ ಹೇಳ್ಕೊಂಡು ಇವತ್ತೇನು ಇಲ್ಲಿ ನೀವು ಕಿಡಿಗೇಡಿಗಳಿಗೆ ಉತ್ತರ ಕೊಡೋಕ್ಕೆ ಸಾವಿರದಂತೆ ಹರಿದು ಬಂದ ಜನಸ್ತೋಮ, ಸಾವಿರದಂತೆ ಹರಿದು ಬಂದ ನೀವು ಇವತ್ತು ಇಲ್ಲಿ ಉತ್ತರ ಸಿಕ್ಕದ. ಇದೇ ಉತ್ತರ ರಾಜ್ಯದ ಪ್ರತಿಯೊಂದು ಜಿಲ್ಲೆಯಲ್ಲಿ ನಾವು ಕೊಡ್ತಾ ಇದ್ದೀವಿ. ಇವತ್ತು ನೆಕ್ಸ್ಟ್ ಕಲಬುರಗಿಯಲ್ಲಿ ನಾವೆಲ್ಲ ನಾಯಕರು ಸೇರ್ಕೊಂಡು ಇಂತಹ ದೇಶದಲ್ಲಿ ನಮಗೆ ಸ್ವತಂತ್ರ ಇಲ್ಲ, ನ್ಯಾಯ ಇಲ್ಲ, ಈ ರಾಜ್ಯದಲ್ಲಿ ನ್ಯಾಯ ಇಲ್ಲ ಅಂದ್ರೆ ನಾವು ಯಾಕೆ ಓಟ್, ಯಾವುದೇ ಪಕ್ಷಕ್ಕೆ ಓಟ್ ಹಾಕೋದು ನೀವೆಲ್ಲ ಯಾವ ಪಕ್ಷಕ್ಕೆ ಓಟ್ ಹಾಕಿದ್ರೆ ದೃಷ್ಟಿ ಕೊಡ್ತಾರೆ, ಅವಾಗ ನಾವು ಸ್ವತಂತ್ರ ಆಗ್ತೀವಿ, ಅವಾಗ ನಾವು ಓಟ್ ಹಾಕೋದು ಮುಂದೆ ಜಾಗಲ್ಲ. ಇವತ್ತು ವಾಲ್ಮೀಕಿ ವಾಲ್ಮೀಕಿ ಅಂತ ಹೇಳಿ ಆತನ ಇತಿಹಾಸ ಇದೆ ಸ್ವಾಮಿ. ನೀವು ಬೀದರ್ಗೆ ಹೋಗಿ ಬಸವ ಕಲ್ಯಾಣದಿಂದ ಬಂದ ನಮ್ಮ ಮೌಲಾ ಮೇಡಮ್ ಅವರು, ಇನ್ನು ನಮ್ಮ ಅನೇಕ ನಾಯಕರು ಬಸವ ಕಲ್ಯಾಣ ಬೀದರ್ ಬಂದ ಬೀದರ್ನಾಗ ಫಸ್ಟ್ ಪೂಜೆ ವಾಲ್ಮೀಕಿಗೆ ಕೋಲಿ ಸಮಾಜದವ್ರು ಮಾಡ್ತಾರೆ. ಇಡೀ ಭಾರತ ದೇಶದಲ್ಲಿ ಇವತ್ತು ಕೋಲಿ ಸಮಾಜ ಇವತ್ತು ವಾಲ್ಮೀಕಿಯನ್ನ ಆರಾಧಿಸ್ತಾರೆ. ಆ ವಾಲ್ಮೀಕಿ ನಮ್ಮ ಸಮಾಜದ ಸಿಂಹಗಳು ಒಂದಾಗಿ ಇವತ್ತು ಸೇರಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಹೃದಯಪೂರ್ವಕವಾದಂತಹ ನಮಸ್ಕಾರಗಳನ್ನ ಹೇಳಲಿಕ್ಕೆ ಬಯಸ್ತೇನೆ.
ಇವತ್ತು ಯಾಕೆ ಸೇರಿದ್ದೀವಿ ಅನ್ನೋದನ್ನ ಎಲ್ಲರಿಗೂ ಕೂಡ ಗೊತ್ತಾಗಿದೆ. ಯಾಕೆ ಸೇರಿದ್ದೀವಿ? ಇದೇ ಜಾಗದಲ್ಲಿ ಬಂದು ಇನ್ನೊಂದು ಸಮಾಜದವರು ಹೇಳ್ತಾರೆ, ಅಂಬಿಗರ ಚೌಡಯ್ಯ ಕೋಲಿ ಕೊಪ್ಪಲಿಗ ಸಮಾಜ ತಳವಾರನ್ನ ನಿಂದಿಸುವಂತ ಕೆಲಸ ಮಾಡಿದಾರಲ್ಲ, ಅವರಿಗೆ ಉತ್ತರವನ್ನು ಕೊಡಲಿಕ್ಕೆ ಇವತ್ತು ನಾವು ಸೇರಿದ್ದೇವೆ. ಒಂದು ಮಾತನ್ನ ಇವತ್ತು ನಮ್ಮ ಸ್ವಾಮೀಜಿಗಳು, ನಮ್ಮ ನಾಯಕರು ಎಲ್ಲರೂ ಕೂಡ ಸೇರಿದ್ದೇವೆ. ಒಂದು ಶಪಥವನ್ನ ನಾವು ಮಾಡಬೇಕು. ರಾಜಕಾರಣ ಪಕ್ಷ ಏನೇ ಇರಲಿ, ಸಮಾಜದ ಹಿತ.
ಶರಣರಲ್ಲಿಯೇ ನಿಜ ಶರಣ ಅನಿಸಿಕೊಂಡಂತಹ ನಮ್ಮ ಸಮ ಈ ಒಂದು ಸಮಾಜದ ಅಂಬಿಗರ ಚೌಡಯ್ಯನವರಿಗೆ ಅವಮಾನ ಮಾಡ್ತಾರಪ್ಪ ಅಂತಂದ್ರ ಅವರು ಕೀಳು ಬುದ್ಧಿಯವರಂತ ಇದ್ರ ಮೇಲೆ ಗೊತ್ತಾಗ್ತದೆ. ಅವ್ರು ಯಾರು ಶಾಣೆರಲ್ಲ. ಯಾವುದೇ ಸಮಾಜದ ಗುರುವಿನ ಬಗ್ಗೆ ಮಾತಾಡಕ್ಕ ಯಾರಿಗೂ ಯಾವುದೇ ಅಧಿಕಾರ ಇಲ್ಲ, ಹಕ್ಕುಗಳಿಲ್ಲ. ತಾಕತ್ತಿದ್ರೆ ಬದುಕಿದವ್ರ ಜೊತೆ ಮಾತಾಡ್ಬೇಕು. ನಮಗ್ ನೀವ್ ಅಂತೀರಿ, ನಿಮಗ್ ನಾವ್ ಅಂತೀವಿ. ಆದರೆ ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣನವರು ಪ್ರತಿಯೊಂದು ಜಾತಿಯಿಂದ ಎಲ್ಲಾ ಶರಣರನ್ನ ಸೇರಿಸಿಕೊಂಡಂತ ಒಬ್ಬ ಮಹಾನ್ ಶರಣರಿಗೆ ಅಂತೀರಪ್ಪ ಅಂತಂದ್ರ ನಿಮ್ಮಗಳ ನೀಚ ಬುದ್ಧಿ ಎಲ್ಲಿಗೆ ಬಂದು ಮುಟ್ಟ್ಯದ ಅನ್ನೋದು ಗೊತ್ತಾಗ್ತದ. ಅದಕ್ಕಾಗಿ ದಯವಿಟ್ಟು ತಮ್ಮಲ್ಲಿ ನನ್ನದೊಂದು ಕಳಕಳಿ ವಿನಂತಿ ಅದ. ನೋಡ್ರಿ, ಇಷ್ಟು ಜನರಿಗೆ ಸೇರಿರಪ್ಪ ಅಂತಂದ್ರ ನಿಮ್ಗೆ ಯಾರಿಗೂ ಫೋನ್ ಪೇನು ಮಾಡಿಲ್ಲ, ಗೂಗಲ್ ಪೇನು ಯಾರು ಮಾಡಿಲ್ಲ. ಕರೇನಾ ಸುಳ್ಳ? ಇದು ಯಾಕೆ ಸೇರಿದನಪ್ಪ ಅಂತಂದ್ರ ನಮ್ಮಲ್ಲಿರೋ ಕಿಚ್ಚು ನಮ್ಮ ಸ್ವಾಭಿಮಾನಕ್ಕೆ ಸೇರಿದ್ದೀವಿ. ಈ ಸ್ವಾಭಿಮಾನ, ಈ ಹಾರಾಟ ಚೀರಾಟ, ಈ ರೋಷ ಆವೇಶ ಒಂದು ವೇಳೆ ಎಲೆಕ್ಷನ್ ನಲ್ಲಿ ಆ ಸಮುದಾಯದ ನಾಯಕರುಗಳು ನಿಂತ ತೋರಿಸಿದ್ರ ಅಂತವ್ರು ರೋಡಿಗೆ ಬರ್ತಿದ್ವು, ನಾವು ರಾಜಕೀಯವಾಗಿರ್ತಿದ್ವಿ.
ಚೌಡಯ್ಯನವರಿಗೆ, ಕೋಲಿ ಸಮಾಜಕ್ಕೆ, ಕೋಲಿ ಸಮಾಜಕ್ಕೆ, ನಿಜ ಶರಣ ಅಂಬಿಗರ ಚೌಡಯ್ಯನವರಿಗೆ, ಕೋಲಿ ಸಮಾಜಕ್ಕೆ, ಕೋಲಿ ಸಮಾಜಕ್ಕೆ, ಶಾಂತ ಭೀಷ್ಮ ಗುರುಗಳಿಗೆ, ಶಾಂತ ಭೀಷ್ಮ ಗುರುಗಳಿಗೆ, ಕೋಲಿ ಸಮಾಜಕ್ಕೆ. ದಯವಿಟ್ಟು ದಯವಿಟ್ಟು ಶಾಂತ ರೀತಿಯಿಂದ ಕೂತ್ಕೊಳ್ಬೇಕು. ನಾವು ಇಲ್ಲಿವರೆಗೆ ಈ ಒಂದು ದೊಡ್ಡ ಪ್ರಮಾಣದ ನಾವು ಜನಸಂಖ್ಯೆ ಸೇರಿದ ಉದ್ದೇಶ ನಾವೀಗಾಗಲೇ ಮಾತಾಡಬೇಕಾಗಿದೆ. ನಾವು ನೀವು ದಯವಿಟ್ಟು ನೀವು ಶಾಂತ ರೀತಿ ಮಾತಾಡಲಿಲ್ಲ ಅಂದ್ರೆ ಇಷ್ಟೆಲ್ಲ ಮಾಡಿದ ಹೋರಾಟ ವ್ಯರ್ಥ ಆಗ್ತದ. ದಯವಿಟ್ಟು ನೀವು ಯಾರು ನಿಮ್ಮೆಲ್ಲ ಜಾಗದಾಗಿದ್ದೀರಿ, ನೀವು ದಯವಿಟ್ಟು ಶಾಂತ ರೀತಿ ಕಾಪಾಡ್ಬೇಕಂತ ನಿಮ್ಮಲ್ಲಿ ಬೇಡ್ಕೊತೀನಿ. ಕೋಲಿ ಸಮಾಜ ಬಂಧುಗಳೇ, ನಿಮ್ಮಲ್ಲಿ ನಮ್ಮ ಸವಿನಯ ಪ್ರಾರ್ಥನೆ. ಕೋಲಿ ಸಮಾಜ ಹತ್ರ ಪ್ರೋತ್ಸಾಹ ಇದೆ, ಕೋಲಿ ಸಮಾಜ ಹೋರಾಟಕ್ಕೆ ಸಿದ್ಧವಾಗಿದೆ. ಕೋಲಿ ಸಮಾಜವನ್ನು ಕೆಣಕಿದ್ರೆ ಅವರು ನೀರಲ್ಲಿ ಕೊಚ್ಕೊಂಡು ಹೋಗ್ತಾರೆ ಅಂತಕ್ಕಂಥ ಮಾತನ್ನ ಇವತ್ತು ನಾವೆಲ್ಲರೂ ತೋರಿಸೋ ಸಲುವಾಗಿ ನಾವು ಈ ಪ್ರತಿಭಟನೆಯನ್ನು ಮಾಡಿದ್ದೀವಿ. ಬಂಧುಗಳೇ, ನಾವು ಎದುರು ಸಲ ಪ್ರತಿಭಟನೆ ಮಾಡೀವಿ, ನಿಮಗೆಲ್ಲರಿಗೂ ಗೊತ್ತದ. ನಾವು ಎದುರು ಸಲ ಪ್ರತಿಭಟನೆ ಮಾಡೀವಿ. ನಮ್ಮ ಕುಲಗುರುಗಳನ್ನ, ನಮ್ಮ ಅಂಬಿಗರ ಚೌಡಯ್ಯನವರನ್ನ ಹೀನಾಯವಾಗಿ, ತುಚ್ಛವಾಗಿ, ಅಪಹಾಸ್ಯವಾಗಿ ಮಾತಾಡಿದ್ದನ್ನ ನಾವು ಪ್ರತಿಭಟನೆ ಮಾಡೋದಕ್ಕೆ ಇವತ್ತು ನಾವು ಇಲ್ಲಿ ಸೇರಿದ್ದೀವಿ. ನಾವು ಅವರಂತ ಯಾವುದು ಕೀಳು ಶಬ್ದ ಬಳಸೋದಿಲ್ಲ. ನಮಗೆ ಅಂಬಿಗರ ಚೌಡಯ್ಯ ಗುರು ಎಷ್ಟು ಮುಖ್ಯನೋ, ಈ ಮಹಾಸತ್ಪುರುಷರಾದಂತ ಬಸವೇಶ್ವರ ಅವರು ಅಷ್ಟೇ ಮುಖ್ಯ, ಕನಕದಾಸರು ಅಷ್ಟೇ ಮುಖ್ಯ, ಮಹರ್ಷಿ ವಾಲ್ಮೀಕಿ ಅವರು ನಮಗೆ ಅಷ್ಟೇ ಮುಖ್ಯ. ಸಮಸ್ತ ಸತ್ಪುರುಷರಿಗೆ ಮರ್ಯಾದೆ ಕೊಡುವಂತ ಸಮಾಜ ನಮ್ದಂತೇಳಿ ತೋರ್ಸೋದಕ್ಕೆ ಇವತ್ತು ನಾವು ಸುಭಾಷ್ ನಮ್ಮಲ್ಲಿ ಕೀಳು ಕೀಳು
ಪ್ರತಿಭಟನೆ ಮಾಡ್ತೀವಿ. ಒಂದನೇ ಮಾತು, ಅವರ ಸಮಾಜದ ಸೋದರ ಸಮಾಜವಾದಂತ ನಾಯಕ ಸಮಾಜದವರು ಪ್ರತಿಭಟನೆ ಮಾಡುವ ಭರಾಟೆಯಲ್ಲಿ, ಪ್ರತಿಭಟನೆ ಮಾಡುವ ಹುಮ್ಮಸ್ಸಿನಲ್ಲಿ ನಮ್ಮ ಪರಮೋಚ್ಚ ಪುರಗು ಕುಲಗುರುಗಳು ಬಸವ ಬಸವಾದಿ ಶರಣರ ಸಮಕಾಲೀನರಾದಂತ ನಮ್ಮ ಅಂಬಿಗರ ಚೌಡಯ್ಯನವರನ್ನ ಹೀಯಾಳಿಸಿ ಮಾತಾಡಿದ್ದಕ್ಕೆ ನಿಮ್ಗೆ ಎಚ್ಚರಿಕೆ ಕೊಡ್ಲಿಕ್ಕೆ ಇವತ್ತು ನಾವಿಲ್ಲಿ ಬಂದಿದ್ದೀವಿ. ಎಚ್ಚರಿಕೆ ಕೊಡೋದ್ರ ಜೊತೆಗೆ ಇವತ್ತು ನಾಯಕ ಸಮಾಜದಲ್ಲಿ ಕೂಡ ನಮಗೆ ಬೇಕಾದಂತ ಲಕ್ಷಾಂತರ ಜನ ಸಹೋದರರಿದ್ದಾರೆ. ಆದ್ರೆ ಆದ್ರೆ ಕೆಲವೇ ಕೆಲವು ಕಿಡಿಗೇಡಿಗಳು ಸೋದರ ಸಮಾಜದ ಮಧ್ಯೆ ಬೆಂಕಿ ಹಚ್ಚೋದಕ್ಕೆ ನೋಡ್ತಾ ಇದ್ದಾರೆ. ಅದನ್ನ ಆ ಯಾರು ಕಿಡಿಗೇಡಿಗಳಿದ್ದಾರೆ ಅವರು ಕೂಡಲೇ ಪೊಲೀಸರು ಬಂಧಿಸಬೇಕು. ಈ ದೇಶದಿಂದ, ಈ ರಾಜ್ಯದಿಂದ ಗಡಿಕ ಗಡಿಪಾರು ಮಾಡ್ಬೇಕಂತ ಹೇಳಿ ನಾವು ಒತ್ತಾಯ ಮಾಡೋಕ್ ಬಂದಿದ್ದೀವಿ. ಇದು ಒಂದನೇ ವಿಚಾರ. ಎರಡನೇ ವಿಚಾರ, ಎಲ್ಲರಿಗೂ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರುವಂತ ಅಧಿಕಾರದ ಪ್ರಕಾರ ನಮಗೆ ಹಕ್ಕು ಕೇಳುವಂತ
ಹಕ್ಕು ಹಕ್ಕಿಗಾಗಿ ಹೋರಾಡುವಂತ ಶಕ್ತಿಯನ್ನ ಭಾರತದ ಸಂವಿಧಾನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿದ್ದಾರೆ. ನಾನು ನಾಯಕ್ ಸಮಾಜದ ಸೋದರರಿಗೆ ಕೇಳ್ತೇನೆ, ನೀವು ಕೂಡ ಹತ್ತೊಂಬತ್ತು ನೂರ ಎಪ್ಪತ್ತೆಂಟರಕ್ಕಿಂತ ಮುಂಚೆ ನಮ್ಮ ಜೊತೆನೆ ಬ್ಯಾಕ್ವರ್ಡ್ ಟ್ರೈಬ್ ನಲ್ಲಿ ಇದ್ದೀರಿ, ಬ್ಯಾಕ್ವರ್ಡ್ ಟ್ರೈಬ್ ನಲ್ಲಿ ಇದ್ದೀರಿ. ಇವತ್ತು ಬ್ಯಾಕ್ವರ್ಡ್ ಟ್ರೈಬ್ ಶಕ್ತಿ ಈ ಜಿಲ್ಲೆಯಲ್ಲಿ ಕುಗ್ಗು ಹೋಗಿದೆ ಅಂತೇಳಿ, ರಾಜಕೀಯ ಶಕ್ತಿ ಬಿದ್ದೋಗಿದೆ ಅಂತೇಳಿ ಯಾವುದೇ ಒಬ್ಬ ಸಾಮಾನ್ಯ ಕೋಲಿ ಸಮಾಜದ ವ್ಯಕ್ತಿಗೂ ಕೂಡ ನೀವು ಕೆಣಕಂಗಿಲ್ಲ. ನಾವು ನಾವು ಬರೀ ನಮ್ಮ ಸಹೋದರ ಸಮಾಜ, ನಾಯಕ ಸಮಾಜಕ್ಕೆ ಅಷ್ಟೇ ಹೇಳೋದಿಲ್ಲ. ನಮ್ಮ ಸಮಾಜದ ಮೇಲೆ ಯಾವ ಸಮಾಜ, ಎಂತ ಬಲಿಷ್ಠ ಸಮಾಜ ಕೂಡ ನಮ್ಮ ಕಟ್ಟ ಕಡೆ ವ್ಯಕ್ತಿನ ಕೆಣಕಿದ್ರೆ, ಅವನು ಕೂದಲು ಡೊಂಕಾದ್ರೆ ಇಷ್ಟು ಲಕ್ಷಾಂತರ ಜನ ನಾವು ಸೇರ್ತೀವಿ ಅಂತಕ್ಕಂಥ ನಾವು ಸಂದೇಶ ಕೊಡೋ ಸಲುವಾಗಿ ಇವತ್ತು ಸೇರಿದೀವಿ ಬಂಧುಗಳೇ. ನಾವು ಯಾರಿಗೂ ಅನ್ಯಾಯ ಮಾಡಕ್ ಸೇರೋದಿಲ್ಲ. ನಮ್ಮದು ಅಂಬಿಗ ಸಮಾಜ. ನಮ್ಮ ದೋಣಿಯಲ್ಲಿ ಕುಂತವನ್ನ ಯಾವುದೇ ಜಾತಿಯವನಿರ್ಲಿ, ಯಾವುದೇ ಧರ್ಮದವನಿರ್ಲಿ, ಯಾವುದೇ ಕುಲದವನಿರ್ಲಿ, ಅವನ್ನ ಸುರಕ್ಷಿತವಾಗಿ ದಡ ಸೇರಿಸ್ತಕ್ಕಂಥ ಸಮುದಾಯ ನಮ್ಮದು. ನಾವು ಯಾರಿಗೆ ಅನ್ಯಾಯ ಮಾಡುವಂತ ಉದಾಹರಣೆ ಇಲ್ಲ. ನಾನು ಮತ್ತೊಂದು ಸಾರಿ ಹೇಳ್ತೀನಿ, ನಮ್ಮಿಂದ ನಿಮ್ಗೆ ಏನಾದ್ರೂ ನಕಲಿ ಅಸಲಿ ಅಂತಿದ್ರೆ ಕೋರ್ಟು, ಕಚೇರಿ, ನ್ಯಾಯಾಲಯ ಎಲ್ಲಿಗಾದ್ರೂ ಹೋಗ್ರಿ. ಯಾರಾದ್ರೂ ತಪ್ಪು ಜಾತಿ ಸರ್ಟಿಫಿಕೇಟ್ ತಗೊಂತಿದ್ರೆ ಅವ್ರಿಗೆ ನೀವು ಶಿಕ್ಷೆ ಕೊಡಿಸ್ರಿ. ಅದನ್ನ ಬಿಟ್ಟು ಇಡೀ ಕೋಲಿ ಸಮಾಜಕ್ಕೆ ಟಾರ್ಗೆಟ್ ಮಾಡೋದಾಗ್ಲಿ, ಕೋಲಿ ಸಮಾಜದ ಗುರುಗಳನ್ನ ಅವಹೇಳನಕಾರಿಯಾಗಿ ಮಾತಾಡೋದನ್ನ ಮಾಡಿದ್ರೆ ನಮ್ಮ ರಕ್ತ ಈ ರೋಡ್ ಮೇಲೆ ಹರಿಸ್ತೀವಿ ಅಂತ. ಇವತ್ತು ಸಮಾಜದ ಮುಖಂಡರುಗಳ ಮೇಲೆ, ಸಮಾಜದ ವ್ಯಕ್ತಿಗಳ ಮೇಲೆ ಕೆಲವು ಜನ ದಬ್ಬಾಳಿಕೆ ಮಾಡ್ತಕ್ಕಂಥದ್ದು ಕೂಡ ನಡೀತಾ ಇದೆ. ಮುಂದಿನ ದಿನಮಾನದಲ್ಲಿ ಆ ದಬ್ಬಾಳಿಕೆನ ವಿರೋಧಿಸಿ ನಾವು ಬೀದಿಗಿಳಿತಕ್ಕಂಥ ಕಾಲದ ಸಮೀಪ ಇದೆ. ಇವತ್ತು ಯಾದಗಿರಿ ಜಿಲ್ಲೆಯಲ್ಲಿ ಕನಿಷ್ಠ ಎರಡು ಶಾಸಕರಾಗಬೇಕು. ನಾವು ನಮಗೆ ರಾಜಕೀಯ ಶಕ್ತಿ ಇಲ್ಲ ಅಂದ್ರೆ ನಾವು ಏನು ಮಾಡ್ಲಿಕ್ಕಾಗೋದಿಲ್ಲ. ಆದ್ರೆ ಶತಾಯ ಗತಾಯ ಒಂದು ಶಾಸಕರಾದ್ರೂ ಕೋಲಿ ಸಮಾಜದವರು ಈ ಜಿಲ್ಲೆಯಲ್ಲಿ ಇರಲಿಲ್ಲ ಅಂದ್ರೆ ನಮಗೆಲ್ಲ ನಾಚಿಕೆ ಬರುವಂತ ಶಕ್ತಿ. ನಾವು ಇವತ್ತು ಒಂದು ಶಕ್ತಿ ಇವತ್ತು ನಮ್ಮ ಜಿಲ್ಲೆಯಲ್ಲಿದ್ರೆ ಇವತ್ತು ಇವರೆಲ್ಲ ಮಾರಾಯಗಳು ಯಾರು ಮಾತಾಡೋ ಪರಿಸ್ಥಿತಿಯಲ್ಲಿ ಇರ್ತಿರ್ಲಿಲ್ಲ. ಇವತ್ತು ಬೇರೆಯವರು ಕೂಡ ನಮ್ಮ ಮೇಲೆ ದಬ್ಬಾಳಿಕೆ ಮಾಡ್ತಕ್ಕಂಥ ಪ್ರಸಂಗ ಬರ್ತಿರ್ಲಿಲ್ಲ. ಇಷ್ಟು ಹೇಳಿ ನನಗೆ ಮಾತಾಡಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲರಿಗೂ ವಂದಿಸಿ, ಮತ್ತೊಂದು ಸಾರಿ ಐತಿಹಾಸಿಕ ಕಾರ್ಯಕ್ರಮಕ್ಕೆ ಸಾಕ್ಷಿಯಾದ ನಿಮ್ಗೆಲ್ಲರಿಗೂ ಕೋಟಿ ಕೋಟಿ ನಮನಗಳನ್ನು ಸಲ್ಲಿಸಿ ನನ್ನ ಎರಡು ಮಾತು ಮುಗಿಸ್ತೇನೆ.
ಜೈ ಕೋಲಿ ಸಮಾಜ. ಕೇಳ್ತೀನಿ, ಬೊಮ್ಮಾಯಿ ಅವರು ಮುಖ್ಯಮಂತ್ರಿ ಆಗಿದ್ದಾಗ ಹಿಂದುಳಿದ ವರ್ಗದ ಪಟ್ಟಿಯಲ್ಲಿ ಇರ್ತಕ್ಕಂಥ ತಳವಾರ ಪರಿವಾರವನ್ನ ಲಿಸ್ಟ್ಲಿಂದ ತೆಗೆದು ಗುಲ್ಬರ್ಗದಲ್ಲಿ ಹಿಂದುಳಿದ ವರ್ಗದ ಬಿಜೆಪಿ ಸಮಾವೇಶದಲ್ಲಿ ಮುಖ್ಯಮಂತ್ರಿ ಘೋಷಣೆ ಮಾಡಿದ್ರು. ಏನಂದ್ರೆ, ನಾನು ಖಾಲಿ ಕೈಯಿಂದ ಬಂದಿಲ್ಲ, ಕೋಲಿ ಸಮಾಜಕ್ಕೊಂದು ಸುದ್ದಿ ತಂದಿದ್ದೀನಿ. ಏನಂದ್ರೆ, ನಾ ತಳವಾರ ಪರಿವಾರನ ಹಿಂದುಳಿದ ಪಟ್ಟಿಯಿಂದ ತೆಗೆದಿದ್ದೀನಿ, ನೀವೆಲ್ಲರೂ ಎಷ್ಟು ತಗೊಳ್ಳಿ ಅಂತೇಳಿ ಘೋಷಣೆ ಮಾಡಿದ್ರು ಮುಖ್ಯಮಂತ್ರಿ. ಆ ಮುಖ್ಯಮಂತ್ರಿ, ರಾಜ್ಯದ ಮುಖ್ಯಮಂತ್ರಿ ಮಾಡಿದಂತ ಘೋಷಣೆ ಸುಳ್ಳ, ಮಾಡಿದ ಘೋಷಣೆ ಪೊಳ್ಳ, ಮಾಡಿದ ಘೋಷಣೆ ಘೋಷಣೆ ನಕಲಿನ, ಸರ್ಕಾರ ಮಾಡಿದ ಘೋಷಣೆ ನಕಲಿ ಆಗೋದಾದ್ರೆ ಇವತ್ತು ಕೋಲಿ ಸಮಾಜದಲ್ಲಿ ಇರ್ತಕ್ಕಂಥ ತಳವಾರ ಪರಿವಾರ ಕೂಡ ನಕಲಿ ಅಂತ ತಿಳ್ಕೊಂಡು. ಆದ್ರೆ ಸರ್ಕಾರ ನಿರ್ಧಾರ ಮಾಡಿ ಪಟ್ಟಿಯಿಂದ ಕೈ ಬಿಟ್ಟಿದ್ದಾರೆ. ಕೋಲಿ ಸಮಾಜದಲ್ಲಿ ಇರ್ತಕ್ಕಂಥ ತಳವಾರು ಸರ್ಟಿಫಿಕೇಟ್ ತಗೋಬೇಕಾದ್ರೆ ಹಿಂದುಳಿದ ವರ್ಗದ ಸರ್ಟಿಫಿಕೇಟ್ ತಗೊಳಕ್ ಹೋದ್ರೆ ಈ ಲಿಸ್ಟ್ ಅಲ್ಲಿ ಇಲ್ಲ ಅಂತ ಹೇಳ್ತಾನೆ. ಎಲ್ಲಿ ತಗೋಬೇಕು? ನಾವು ಎಲ್ಲಿ ತಗೋಬೇಕು ಸರ್ಟಿಫಿಕೇಟ್? ಮೊದಲು ಲಿಸ್ಟ್ನಾಗ ಇತ್ತು, ನಾವು ತಗೋತಿದ್ವಿ. ನಾವು ಲಿಸ್ಟ್ನಾಗ ಈಗ ಇಲ್ಲ, ನಾವ್ ಎಲ್ಲಿದೆ ಲಿಸ್ಟ್ ಆ ಲಿಸ್ಟ್ನಾಗೆ ತಗೋಬೇಕಾಗ್ತದೆ. ನಾನು ನಾಯಕ್ ಸಮಾಜದ ಸಹೋದರರಿಗೆ ನಾನು ವಿನಂತಿ ಮಾಡ್ತೀನಿ.
ಪೊಲೀಸ್ ಸಮಾಜಕ್ಕೆ ಪೊಲೀಸ್ ಸಮಾಜಕ್ಕೆ ಇವತ್ತು ಈ ಜನಸಾಗರ ಏನ್ ಸೇರಿದೆ, ನಮ್ಮ ಸಮಾಜಕ್ಕೆ ಭಾರತದ ಯಾವುದೋ ಮೂಲೆಯಲ್ಲಿ ಯಾರಿಗಾದ್ರೂ ಧಕ್ಕೆ ಆದ್ರೆ ನಾವು ಯಾವ ರೀತಿ ಒಗ್ಗಟ್ಟಾಗಿ ಅವ್ರ ವಿರುದ್ಧ ತೋರಿಸ್ತೀವಿ ಅನ್ನೋದಕ್ಕೆ ಇದೊಂದು ಉದಾಹರಣೆ ಯಾದಗಿರಿನಲ್ಲಿ ಇವತ್ತು ಸೇರಿರೋ ಜನಸಮೂಹ. ಬಂಧುಗಳೇ, ಈಗ ಶರಣಪ್ಪ ಮಾನೇಗರ್ ಸಾಹೇಬ್ರು ಹೇಳಿದ್ರು, ಈ ಒಂದು ಜಿಲ್ಲೆಯಲ್ಲಿ ರಾಜಕೀಯ ಶಕ್ತಿ ಕುಗ್ಗೋಗಿದೆ ಅಂತ. ಇಡೀ ಜಿಲ್ಲೆಯಲ್ಲಿ ಅಲ್ಲ, ಇಡೀ ರಾಜ್ಯದಲ್ಲೇ ನಮ್ಮ ರಾಜಕೀಯ ಶಕ್ತಿ ಕುಗ್ಗೋಗಿದೆ. ನಮ್ಮ ಓಟು ಬೇರೆಯವರ ಏಳಿಗೆ ಹೋಗ್ತಾ ಇದೆ. ನಮ್ಮ ಓಟು ನಮ್ಮ ಏಳಿಗೆ ಬರೋ ತನಕ ಈ ತರ ಒಂದು ಅಹಿತಕರ ಘಟನೆಗಳು ನಡೀತಾನೆ ಇರ್ತವೆ. ವಿಧಾನಸೌಧದಲ್ಲಿ ನಮ್ಮ ಸಮಾಜ ಎಸ್ ಟಿ ಕಳಿಸ್ಬೇಕು, ಎಸ್ ಟಿ ಫೈಲ್ ಕಳಿಸ್ಬೇಕು, ಪಾರ್ಲಿಮೆಂಟ್ ಅಲ್ಲಿ ಮಾತಾಡ್ಬೇಕು ಅಂತ ಹೇಳಿದ್ರೆ ನಾವು ಹೇಳ್ಕೊಳ್ಳಕ್ಕೆ ಅರವತ್ತು ಲಕ್ಷ ಜನ ಇದ್ದೀವಿ. ನಮ್ಮಿಂದ ಹದಿನೈದರಿಂದ ಇಪ್ಪತ್ತು ಲೋಕಸಭಾ ಸದಸ್ಯರು ಆಯ್ಕೆ ಆಗ್ತಾರೆ. ನೂರು ಜನ ನೂರು ಜನ ವಿಧಾನಸಭಾ ಸದಸ್ಯರು ಆಯ್ಕೆ ಆಗ್ತಾರೆ. ಆದ್ರೆ ನಮ್ಮವರು ಒಬ್ಬೇ ಒಬ್ಬರಿಲ್ಲ. ಅದನ್ನ ನಮ್ಮ ನಾಚಿಕೆ ಆಗ್ತದೆ.
ಈ ಒಂದು ಸರ್ಕಾರಗಳು ನಮ್ಮ ಒಂದು ಓಟ್ ಬಳಸ್ಕೊಂಡು, ನಮ್ಮ ಒಂದು ತಾಕತ್ತು ಬಳಸ್ಕೊಂಡು ಅವರು ಸರ್ಕಾರ ಮಾಡ್ತಾ ಇದ್ದಾರೆ. ಆದ್ರೆ ನಮ್ಮ ಸಮಾಜದ ಯಾವೊಬ್ಬ ನಾಯಕನಿಗೂ ಬೆನ್ನೆಲುಬಾಗಿ ನಿಲ್ತಾ ಇಲ್ಲ. ಒಂದೇ ಒಂದು ಸಣ್ಣ ಉದಾಹರಣೆ, ಇವತ್ತು ತಳವಾರ ಮತ್ತು ಪರಿವಾರ ನಾಯಕ, ತಳವಾರ ಮತ್ತು ಪರಿವಾರ ನಾಯಕ ಎಸ್ ಟಿ ಲಿಸ್ಟ್ ಅಲ್ಲಿ ಸೇರಿದೆ. ಮೈಸೂರು ಭಾಗದಲ್ಲಿ ಪರಿವಾರ ನಾಯಕ, ಈ ಕಡೆ ತಳವಾರರು. ಯಾವುದೇ ತಂಟೆ ತಕರಾರಿದ್ರೆ ಅವ್ರಿಗೆ ಎಸ್ ಟಿ ಸರ್ಟಿಫಿಕೇಟ್ ರಿಲೀಸ್ ಆಗ್ಬೇಕು. ಆದ್ರೆ ಈ ನಮ್ಮ ರಾಜ್ಯದಲ್ಲಿ ಈ ಒಂದು ಎರಡು ಜಿಲ್ಲೆ ಯಾದಗಿರಿ ಮತ್ತು ಗುಲ್ಬರ್ಗದಲ್ಲಿ ನಮ್ಮ ತಳವಾರ ಸರ್ಟಿಫಿಕೇಟ್ ಕೊಡೋದಕ್ಕೆ ತಂಟೆ ತಕರಾರು ತೆಗಿತಾ ಇದ್ದಾರೆ. ಯಾಕೆ? ನಮ್ಮ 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 ಶಕ್ತಿ ನಾವು ತೋರಿಸ್ಬೇಕಾಗಿದೆ. ಮತ್ತೆ ನಮ್ಮಿಂದ ಆಯ್ಕೆ ಆಗುವಂತ ಹದಿನೈದು ಇಪ್ಪತ್ತು ಜನ ಶಾಸಕರು ನಮ್ಮ ಬೆನ್ನೆಲುಬಾಗಿ ನಿಲ್ಬೇಕಾಗಿದೆ. ದಯವಿಟ್ಟು ನನ್ನ ಬಂಧುಗಳೇ, ಇವತ್ತು ನಮ್ಮ ಸಮಾಜ ಯಾವ್ದಾದ್ರೂ ಎಲ್ಲಾದ್ರೂ ಯಾರಿಗಾದ್ರೂ ಒಬ್ಬರಿಗೂ ಒಂದು ತಂಟೆ ತಕರಾರು ಕೊಟ್ಟಿಲ್ಲ, ಒಂದು ತೊಡಕು ಕೊಟ್ಟಿಲ್ಲ, ಎಲ್ಲರಿಗೂ ಸಹಾಯನೇ ಮಾಡಿದೆ. ಎಲ್ಲರೂ ನಾವು ಅಂಬಿಗರು, ಅಂಬಿಗರು ನಂಬಿದಕ್ಕೆ ಎಲ್ಲರಿಗೂ ದಡನೇ ಮುಟ್ಸಿವಿ ಅಂತ ಶ್ರೀರಾಮನೇ ನಾವು ದಡ ಮುಟ್ಸಿವಿ. ಶ್ರೀರಾಮನ್ ದಡ ಮುಟ್ಸಿದ ಅಂತ ನಾವು ಇವತ್ತು ನಮ್ಮ ಸಮಾಜದಲ್ಲಿ ಹುಟ್ಟಂತ ವೇದವ್ಯಾಸ ಮಹಾರಾಜನ ಇಡೀ ಬ್ರಾಹ್ಮಣ ಸಮೂಹ, ಬ್ರಾಹ್ಮಣ ಜಾತಿ ಪೂಜೆ ಮಾಡ್ತದೆ, ಇಡೀ ಭಾರತಾದ್ಯಂತ ಪೂಜೆ ಮಾಡ್ತಾರೆ. ವಾಲ್ಮೀಕಿದು ನಮ್ಮ ರಕ್ತ, ವಾಲ್ಮೀಕಿ ನಮ್ಮ ರಕ್ತ, ವಾಲ್ಮೀಕಿ ನಮ್ಮ ರಕ್ತ. ನಮ್ಮ ವಾಲ್ಮೀಕಿ ನೀವು ಪೂಜೆ ಮಾಡ್ತೀರಿ, ನಾವು ಪೂಜೆ ಮಾಡ್ತೀರಿ. ವಾಲ್ಮೀಕಿ ನಿಮ್ಮೊಬ್ಬರಿಗೆ ಅಲ್ಲ, ಆದ್ರೆ ಸ್ಥಾನಮಾನಗಳಲ್ಲಿ ನಿಮ್ಗೆ ಎಷ್ಟೇ ಸಿಕ್ಕಿದೆ ನಮಗೂ ಸಿಗುತ್ತೆ. ಹಾಗಂತೇಳಿ ನಮ್ ಬಗ್ಗೆ ಬೇರೆ ಅವಹೇಳನಕಾರಿ ಆಗ್ಲಿ ಆಗ್ಲಿ ಇನ್ನೊಂದಾಗ್ಲಿ ಮಾಡಕ್ ಹೋಗ್ಬೇಡ್ರಿ. ಈ ಭಾರತಕ್ಕೆ, ಈ ಒಂದು ಪ್ರಪಂಚಕ್ಕೆ ಮಹಾಭಾರತನು ನಾವೇ ಕೊಟ್ಟಿವಿ, ರಾಮಾಯಣನು ನಾವೇ ಕೊಟ್ಟಿವಿ. ಮಹಾಭಾರತ ರಾಮಾಯಣ ಕೊಟ್ಟಂತ ನಾವು ಇಡೀ ಒಂದು ಸಮಾಜದ ಗುರುಗಳು ಭೀಷ್ಮಾಚಾರ್ಯರು, ಇಡೀ ಒಂದು ಭೀಷ್ಮ ಪ್ರಥಮ ಗುರು ಅವರು ನಾವೇ ಕೊಟ್ಟಿವಿ. ಈ ಒಂದು ದೇಶಕ್ಕೆ, ಈ ಒಂದು ಪ್ರಪಂಚಕ್ಕೆ, ಈ ಒಂದು ಇದಕ್ಕೆ ಗಂಗೆನ ನಾವೇ ಕೊಟ್ಟಿವಿ. ಆದ್ರೆ ಇವತ್ತು ನಮ್ಗೆ ರಾಜಕೀಯವಾಗಿ ಶಕ್ತಿ ಇಲ್ಲ. ಇದನ್ನ ದಯವಿಟ್ಟು ನಿಮ್ಮ ಮನದಲ್ಲಿ ಇಟ್ಕೊಳ್ಳಿ. ನಾಳೆ ಅಂತದೊಂದ್ ದಿನ ಬಂದ್ರೆ ಇದೇ ಯಾದಗಿರಿಯಲ್ಲಿ ಇನ್ನು ಒಂದು ಲಕ್ಷ ಹತ್ತು ಲಕ್ಷ ಜನ ಸೇರಿಸಿ ಇನ್ನೊಂದು ಸಮಾವೇಶ ಮಾಡಿ ಸಿದ್ದರಾಮಯ್ಯವ್ರನ್ನ ಕರೆಸಿ ಇಲ್ಲಿರುವಂತಹ ಪ್ರಾಬ್ಲಮ್ಗಳನ್ನ ಸಾಲ್ವ್ ಮಾಡಕ್ಕೆ ನಾವೆಲ್ಲರೂ ನೀವು ಒಟ್ಟಾಗಿರ್ತೀವಿ. ಆ ದಿವಸ ರಾಜ್ಯಾದ್ಯಂತ ಜನ ಸೇರ್ತಾರೆ. ರಾಜ್ಯಾದ್ಯಂತ ಜನ ಸೇರಿ ನಮ್ಮೆಲ್ಲರ ಶಕ್ತಿ ಒಗ್ಗಟ್ಟಂತ ಹೇಳಿ ತೋರಿಸಿ ನಮ್ಮ ಎಸ್ ಟಿ ಫೈಲ್ ಆಗ್ಲಿ ಬೇರೆ ಯಾವುದೇ ಒಂದು ರಾಜಕೀಯವಾಗ್ಲಿ ನಾವು ಮುಂದೆ ಹೋಗ್ತೀವಿ ಅಂತ ಹೇಳ್ತಾ, ನಿಮ್ಮೆಲ್ಲರ ಇದೆ, ಇಡೀ ರಾಜ್ಯ ಇದೆ ಅಂತ ಹೇಳ್ತಾ, ಯಾರು ಇವತ್ತು ನಮ್ಮ ಸಮಾಜದ ಬಗ್ಗೆ ಅವಹೇಳನಕಾರಿ ಮಾತಾಡಿದಿರಿ, ನಿಮಗೂ ಒಂದು ಪಾಠ ಕಲ್ಸೋ ಕಾಲ ಬರ್ತದೆ. ಆದ್ರೆ ನಾವೆಲ್ಲ ಸಹೋದರರಿದ್ದೀವಿ, ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಹೇಳಿ ಈ ಅಂಬಿಗರ ಚೌಡಯ್ಯನಿಗೆ ಮತ್ತೊಮ್ಮೆ ಜೈ ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್.
ಈಗ ಬೋರಬಂಡ ಸಾಬಣ್ಣವರು ಗುರ್ಮಿಟ್ಕಲ್ ಕ್ಷೇತ್ರ.